ಪಾಪ, ನಾನು ಯಾರಿಗೂ ಹೇಳಲ್ಲ ಪಾಪ. ನೀವು ಹೇಳಿ ಪಾಪ, ನೀವು ಚೆನ್ನಾಗಿರ್ಬೇಕು. ನಾನು ಏನ್ ಮಾಡ್ಬೇಕು ಪಾಪ?
ಚಿನ್ನು, ನೀನು ನಿಮ್ಮ ಸಂಜಯ್ ಮಾವನ್ಗೆ ಹೇಳಿ ಈ ರೂಮಲ್ಲೊಂದು CC camera ಹಾಕಿಸ್ತೀಯಮ್ಮ. ನಿಮ್ಮ ಸಂಜಯ್ ಮಾಮನ್ಗೆ ಹೇಳು, ಈ ರೂಮಲ್ಲಿ CC camera ಹಾಕೋದು ಯಾರಿಗೂ ಗೊತ್ತಾಗಬಾರ್ದು ಅಂತ. ನಿಮ್ಮ ಅಮ್ಮನಿಗೆ ಸಹ ಗೊತ್ತಾಗಬಾರ್ದು ನಿಮ್ಮ ಸಂಜಯ್ ಮಾಮ CC camera ಹಾಕ್ಸೋದು. ಹಾಂ, ಹೋಗಿ ಅಮ್ಮನ ಫೋನ್ ಎತ್ಕೊಂಡು ನಿಮ್ಮ ಸಂಜಯ್ ಮಾಮನಿಗೆ ಫೋನ್ ಮಾಡು. ಹಾಂ, CC camera ಹಾಕ್ಬೇಕಂತೆ ನಮ್ಮ ಪಪ್ಪ ಹೇಳಿದ್ರು ಅಂತೇಳು. ಹಾಂ.
ಸಂಜಯ್ ಮಾಮ, ನಿಮ್ಮ ಪಪ್ಪ ಮಾತಾಡಲ್ಲ, ಹೆಂಗ್ ಮಾತಾಡಿದ್ರು ಅಂತ ಕೇಳಿದ್ರೆ ಏನ್ ಹೇಳಿ ಪಾಪ?
ಬರೆದು ತೋರಿಸಿದ್ರು ಅಂತ ಹೇಳಮ್ಮ. ಹಾಂ, ಸಂಜಯ್ ಮಾಮಗೆ ಹೇಳಬೇಕು CC camera ಹಾಕೋದು ಯಾರಿಗೂ ಗೊತ್ತಾಗಬಾರ್ದು ಅಂತ. ಹಾಂ, ಹೋಗು, ಅಮ್ಮಂದು ಫೋನ್ ಎತ್ಕೊಂಡು ಹೇಳ್ಬಿಟ್ಟು ಬೇಗ ಬಂದ್ಬಿಡು. ಹಾಂ.
ಹ್ಞೂ ಸರಿ ಪಾಪ, ಇವಾಗಲೇ ಓದ್ತೀನಿ.
ಹೇಳು ಪಮ್ಮಿಕ್ಕ.
ಸಂಜಯ್ ಮಾಮ, ನಾನು ಚಿನ್ನು ಮಾತಾಡ್ತಿರೋದು.
ಹೇಳಮ್ಮ ಚಿನ್ನು.
ಮಾಮ, ಎಲ್ಲಿದ್ದೀರಾ ಮಾಮ ಇವಾಗ?
ನಾನು ಆಫೀಸಲ್ಲಿದ್ದೀನಮ್ಮ, ಯಾಕಮ್ಮ?
ಮಾಮ, ನಮ್ಮ ಪಪ್ಪ ಹೇಳಿದ್ದು, ನೀವು ನಮ್ಮ ಪಪ್ಪ ಮಲಗ್ತಾರಲ್ಲ ಆ ರೂಮಲ್ಲಿ CC camera fit ಮಾಡ್ಬೇಕಂತೆ ಮಾಮ. ಯಾರಿಗೂ ಗೊತ್ತಾಗ್ಬಾರ್ದಂತೆ ನೀವು CC camera fit ಮಾಡಿರೋದು. ಆಮೇಲೆ ಪಮ್ಮಿ ಅಮ್ಮಗೂ ಗೊತ್ತಾಗ್ಬಾರ್ದಂತೆ ನಮ್ಮ ಪಪ್ಪ ಹೇಳಿದ್ದು.
ಮಾತಾಡಲ್ಲ, ಹೆಂಗೆ ಹೇಳಿದ್ರು ಚಿನ್ನು?
ಮಾಮ, ಬರ್ದು ತೋರ್ಸಿದ್ರು, ನೀವು ಬೇಗ CC camera fit ಮಾಡ್ಬೇಕಂತೆ, ಪಪ್ಪಗೆ ಸಾಯಿಸ್ಬಿಡ್ತಾರಂತೆ ಅದಕ್ಕೆ.
ಹೌದಾ? ಏನ್ ಚಿನ್ನು ಹಿಂಗೆ ಹೇಳ್ತಾ ಇದೀಯಾ? ಯಾರು?
ನಂಗೂ ಗೊತ್ತಿಲ್ಲ ಮಾಮ. ನೀವು CC camera ತಂದು ಫಿಟ್ ಮಾಡಿ ಮಾಮ ಬೇಗ, ನಂಗೆ ಭಯ ಆಗ್ತಾ ಇದೆ ಮಾಮ. ಪಮ್ಮಿ ಅಮ್ಮ ಗೊತ್ತಾಗ್ಬಾರ್ದಂತೆ, ಯಾರಿಗೂ ಗೊತ್ತಾಗ್ಬಾರ್ದಂತೆ ಮಾಮ.
ಹ್ಞೂ ಸರಿನಮ್ಮ, ನಾನು ತಗೊಂಡು ಇವಾಗಲೇ ಬೇಗ ಬರ್ತೀನಿ. ಹಾಂ.
ಮಾಮ, ನಾನು ಫೋನ್ ಮಾಡಿ ಹೇಳಿದ್ದು ನೀನು ಯಾರಿಗೂ ಹೇಳ್ಬೇಡ ಮಾಮ.
ಹ್ಞೂ ಸರಿ, ಪಮ್ಮಿ ಅಮ್ಮ ಕೇಳಿದ್ರೆ ಸುಮ್ಮನೆ ಸಂಜಯ್ ಮಾಮ ಜೊತೆ ಮಾತಾಡೋಕ್ಕೆ ಫೋನ್ ಮಾಡಿದೆ ಅಂತೇಳು, ಆಯ್ತಾ?
ಹ್ಞೂ ಸರಿ ಮಾಮ.
ಚಿನ್ನು, ಬಾಮ್ಮ ಇಲ್ಲಿ.
ಏನಮ್ಮ?
ಎಲ್ಲಿಗೆ ಫೋನ್ ತಗೊಂಡು ಹೋಗಿದ್ದಿದ್ದು ನೀನು?
ನಾನಾ ಸಂಜಯ್ ಮಾಮಗೆ ಸ್ನಾಕ್ಸ್ ತಗೊಂಬರಕ್ಕೆ ಹೇಳ್ದೆ, ಪಪ್ಪಗೂ ನಂಗೂ.
ಪಪ್ಪಗೆ ಟ್ರೀಟ್ಮೆಂಟ್ ನಡೀತಾ ಐತಲ್ಲಮ್ಮ, ಆ ಥರ ಏನು ಜಂಕ್ ಫುಡ್ ಏನು ಬೇಡಮ್ಮ. ಆ ಪಪ್ಪಗೆ ಆಮೇಲೆ ಪ್ರಾಬ್ಲಮ್ ಆಗ್ಬಿಟ್ರೆ ಹೆಲ್ತು.
ಹೌದಾ? ಸ್ವಲ್ಪ ಸ್ವಲ್ಪ ತಿನ್ನೋದಮ್ಮ, ಜಾಸ್ತಿ ತಿನ್ನಲ್ಲ.
ಬೇಡ ಬೇಡ, ನೀನು ತಿನ್ನು ಆಯ್ತಾ? ಹಾಂ.
ಸರಿ ಅಮ್ಮ, ನಾನು ಪಪ್ಪ ಹತ್ರ ಹೋಗ್ತೀನಿ.
ಹ್ಞೂ ಸರಿನಮ್ಮ, ಹೋಗು. ಏನು ಪಮ್ಮಿ, ಮಗನ ಸ್ಕೂಲ್ ಏನಾದ್ರು ರಜೆ ಇತ್ತಂದ್ರೆ ಅವ್ರ ಅಪ್ಪನ ಬಿಟ್ಟು ಕದ್ಲೋದೇ ಇಲ್ಲ ಅಂತಾನೆ? ಹ್ಞೂನಣ್ಣ, ಅವ್ರಪ್ಪನ್ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದಾನೆ. ಬಂದಾಗಿಂದ ಪಪ್ಪ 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 ಅಂತ. ಅವರಂತೂ ಏನು ಮಾತಾಡಲ್ಲ, ಆದ್ರೆ ಇವನು ಹಚ್ಚಿನ ಕೂಡಲೇ ಮೊದಲೇ ಗೊತ್ತಲ್ಲ, ಪಟ ಪಟ ಅಂತ ಮಾತಾಡೋದು. ಮಾತಾಡಿ ಮಾತಾಡಿ, ಅಪ್ಪ ಮಗನ್ ಚೆನ್ನಾಗಿರ್ಬೇಕು. ನಮಗೂ ಅದೇ ಅಲ್ಲೇನಪ್ಪ ಬೇಕಾಗಿರೋದು. ನಮ್ಮ ಮಗನ್ ಬೇಗ ಸರಿ ಹೋಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕಪ್ಪ.
ಚಿನ್ನು, ಸಂಜಯ್ ಮಾಮಗೆ ಫೋನ್ ಮಾಡ್ದಾ?
ಹ್ಞೂ ಪಪ್ಪ, ಮಾಡ್ದೆ. ಸಂಜಯ್ ಮಾಮ ತಗೊಂಬರ್ತಾರಂತೆ.
ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ಯಾ?
ಹ್ಞೂ ಪಪ್ಪ, ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ದೀನಿ.
ಹಾಂ ಹೇಳಿ ಸಿದ್ದೇಶ್ ಸರ್, ಏನೋ ಹೊರಗಡೆ ಬನ್ನಿ ಬನ್ನಿ ಚಾಟ್ಸ್ ಆದರೂ ತಿನ್ನೋಣ ಅಂತ ಹೇಳಿದ್ರಲ್ಲ, ಹೇಳಿ ಈಗ. ಅಯ್ಯೋ ಏನು ಹೇಳೋದು, ನಿಮ್ಮ ನೋಡಿದ್ರೆ ನಂಗೆ ಭಯ ಆಗುತ್ತೆ. ಒಳ್ಳೆ ರಣಚಂಡಿ ಥರ ಆಡ್ತೀರಾ. ನಾನು ನಿಮ್ಮ ಹತ್ರ ಏನು ಹೇಳಿ ಹೇಳಿ ಬದುಕಂಗಿದ್ದೀನ ನಾನು? ಅಯ್ಯೋ ಎಲ್ಲ ನನ್ನ ಕರ್ಮ. ಸರ್ ಇದೇನು ಸರ್, ಎರಡು ಚೇರ್ ಇರೋದು ತಗೊಂಡಿದ್ರೆ ಇನ್ನೊಂದು ಚೇರ್ ಇರೋದು ತಗೊಬೇಕಾಗಿತ್ತಾನೆ? ನಾಸಿರ್ ಬರ್ತಾ ಇದ್ರಲ್ಲ. ಹೌದಾ? ಅಯ್ಯೋ, ನಾನು ನಾಸಿರ್ ಬಗ್ಗೆನೇ ಮರ್ತೋಗಿದ್ದೀನಿ ನೋಡಿ ಮೇಡಮ್. ನಾನು ಎರಡು ಚೇರ್ ಇರೋ ಟೇಬಲೇ ತೊಗೊಂಬಿಟ್ಟೆ. ಅಯ್ಯೋ, ಏನು ಮಾಡೋದು ಮೇಡಮ್? ಟೇಬಲ್ ಮೇಲೆ ಕುಳ್ಸಿದ್ರೆ ಆಯ್ತು ಬಿಡಿ ನಾಸಿರ್ ಅವ್ರನ್ನ. ಇದೇನು ಮೇಡಮ್ ಹಿಂಗೆ ಹೇಳ್ತಾ ಇದ್ದೀರಾ? ಇನ್ನೇನು ಮಾಡೋದು ಪಾಪ, ಅವ್ರನ್ನ ಬಿಟ್ಟು ಬರೋಕ್ಕಾಗುತ್ತಾ? ನೋಡಿ, ನೀವು ಟೂ ಚೇರ್ ಇರೋ ಟೇಬಲೇ ತೊಗೊಂಡಿದ್ದೀರಾ. ಇವಾಗ ಅವ್ರನ್ನೇನು ಮಾಡೋದು ನಾವು? ಎಲ್ಲಿ ಮೇಡಮ್ ಅವರು ನಾಸಿರವರು? ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ ಸರ್. ಇವನೊಬ್ಬ ಶಿವಪೂಜೆಲಿ ಕರಡಿ ಬಿಟ್ಟಂಗೆ ನಮ್ಮಿಬ್ಬರ ಮಧ್ಯೆ ಇವನೊಬ್ಬನ್ ಬಂದವನು. ಅಯ್ಯೋ, ನಾನು ಏನು ಹೇಳಿ, ಏನು ಮಾತಾಡಲಿ? ಹಾಂ, ನಮ್ಮ ಹುಡುಗಿ ಹತ್ರ ಪ್ರತ್ಯೇಕವಾಗಿ ಮಾತಾಡೋಣ ಅಂತಂದರೆ ಟೈಮೇ ಸಿಗ್ತಾ ಇಲ್ಲ. ಇವನು ನೋಡಿದ್ರೆ ನಮ್ಮಿಬ್ಬರ ಮಧ್ಯೆ ಬಂದಿದ್ದಾನೆ. ಸ್ಟೇಷನಲ್ಲಿ ಮಾತಾಡೋಣ ಅಂದರೆ ಅಲ್ಲಿ ರಣಚಂಡಿ ಥರ ಇರ್ತಾಳೆ, ಏನು ಮಾತಾಡೋಕ್ಕೆ ಆಗಲ್ಲ. ಏನಾಯ್ತು ಸರ್? ಯಾಕೆ ಸರ್, ಏನಾಯ್ತು? ಅಯ್ಯೋ, ಏನೂ ಇಲ್ಲ ಮೇಡಮ್, ಏನೂ ಇಲ್ಲ. ಏನು ಆರ್ಡ್ರ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನಾದರೂ ಆರ್ಡ್ರ್ ಮಾಡಿ ಸರ್. ಮಸಾಲೆ ದೋಸೆನೋ ಇಲ್ಲ ಮಟನ್ ಬಿರಿಯಾನಿನೋ ಚಿಕನ್ ಬಿರಿಯಾನಿನೋ ಏನಾದರೂ ಆರ್ಡ್ರ್ ಮಾಡಿ. ನಾಸೀರ್, ಇಲ್ಲ ಇಲ್ಲ, ನಾನ್ ವೆಜ್ ಎಲ್ಲ ಇಲ್ಲ, ನಾವು ನಾನ್ ವೆಜ್ ಎಲ್ಲ ತಿನ್ನಲ್ಲ. ನೀವು ಸರ್? ಇಲ್ಲ ಮೇಡಮ್, ನಾನ್ ವೆಜ್ ಎಲ್ಲ ಅಭ್ಯಾಸ ಇಲ್ಲ ನಮಗೆ. ಇಲ್ಲ, ನಾವು ತಿನ್ನಲ್ಲ. ಮತ್ತೆ ಹೋಗ್ರಿ, ನಾನು ಬೇರೆ ಟೇಬಲ್ಗೆ ಹೋಗಿ ನಾನ್ ವೆಜ್ ತರ್ಸ್ಕೊಂಡು ತಿಂತೀನಿ. ಅಮ್ಮ, ನೆಮ್ಮದಿ ಆಯ್ತು. ಹೋಗಿ ನಾಸೀರ್, ಬಿಲ್ ಎಷ್ಟಾದರೂ ಪರವಾಗಿಲ್ಲ, 5,000 ಆದರೂ ಪರವಾಗಿಲ್ಲ, 10,000 ಆದರೂ ಪರವಾಗಿಲ್ಲ. ಬೇರೆ ಟೇಬಲ್ಗೆ ಹೋಗಿ ಏನು ಬೇಕೋ ಅದನ್ನೆಲ್ಲ ತರ್ಸ್ಕೊಂಡು ತಿನ್ನಿ ನೀವು. ಆರಾಮಾಗಿ ಖುಷಿಯಾಗಿ ತಿನ್ನಿ. ಬಿಲ್ ಎಷ್ಟಾದರೂ ನಾನು ಕಟ್ತೀನಿ, ಓಕೆನಾ? ಹೊರಡಿ. ಏನು ಸರ್, ನೀವು ಮಾತಾಡೋದು ನೋಡಿದ್ರೆ ನಾನು ಹೋದ್ರೆ ಸಾಕು ಅಂತ ಕಾಯ್ತಾ ಇದ್ದಂಗಿದ್ದೀರಾ? ಹಾಂ, ಅಯ್ಯೋ, ಹಂಗೇನಿಲ್ಲ ನಾಸೀರ್. ಪಾಪ ಸಿಂಚನಾ ಮೇಡಮ್ ಜೊತೆ ಬಂದಿದ್ದೀರಲ್ಲ, ನಿಮಗೆ ಅತಿಥಿ ಸೇವೆ ಮಾಡೋದು ನನ್ನ ಜವಾಬ್ದಾರಿ ತಾನೇ? ಹಾಂ, ನಾನು ತಾನೇ ನಿಮ್ಮನ್ನೆಲ್ಲ ಕರೆದಿದ್ದು. ಅದಕ್ಕೆ ನೀವೇನು ಬೇಕಾದರೂ ತಿನ್ನಿ, ಆಯಿತಾ? ಬಿಲ್ ನಾನು ಪೇ ಮಾಡ್ತೀನಿ. ಹೋಗಿ ಹೋಗಿ ನಸೀರ್, ಇಂಥ ಆಫರ್ ಯಾಕೆ ಬಿಡ್ತೀರಾ? ಹೋಗಿ ಹೋಗಿ. ಸರಿ ಮೇಡಮ್, ತಿನ್ಬಿಟ್ಟು ನಾನು ಮನೆಗೂ ಪಾರ್ಸಲ್ ತೊಗೊಂಡೋಗ್ತೀನಿ. ಆರಾಮಾಗಿ ತೊಗೊಂಡೋಗಿ. ನಿಮ್ಮ ಎದುರು ಮನೆಯವ್ರಿಗೂ ತೊಗೊಂಡೋಗಿ, ಅಕ್ಕಪಕ್ಕದವ್ರಿಗೂ ತೊಗೊಂಡೋಗಿ, ನಿಮ್ಮ ಮನೆ ಮೇಲಿರೋ ಮಾಡಿ ಮೇಲೆವರೆಗೂ ತೊಗೊಂಡೋಗಿ. ಯಾರು ಬೇಡ ಅಂತಂದ್ರು ಹೋಗಿ ಹೋಗಿ ತಿನ್ನೋಗಿ. ಮತ್ತೆ ಮೇಡಮ್, ಏನು ಮೇಡಮ್ ಸಮಾಚಾರ ಏನಿದೆ ಸರ್? ಎಲ್ಲ ಹೇಳ್ಬೇಕು ನೀವು. ಸರ್, ಏನು ಸರ್, ಚಾಟ್ಸ್ ತಿನ್ನೋಣ ಬನ್ನಿ ಅಂತ ಹೇಳ್ಬಿಟ್ಟು ನೀವು ಈ ಥರ ಕುತ್ಕೊಂಡಿದ್ದೀರಾ? ಏನಾದರೂ ಮಾತಾಡಿ ಸರ್. ಏನು ಮಾತಾಡೋಣ ಮೇಡಮ್? ನೀವು ಹೇಳಿ ಮೇಡಮ್, ನೀವು ಹೇಳಿ, ನಾನು ಕೇಳ್ತೀನಿ. ಅಯ್ಯೋ ಸರ್, ನನಗೆ ಇನ್ನೊಂದು ಕೇಸ್ ಬಂದಿದೆ ಸರ್. ನಂಗಂತೂ ಯೋಚನೆ ಮಾಡಿ ಮಾಡಿ ತಲೆ ಕೆದ್ರಿ ಕೆದ್ರಿ ಸಾಕಾಗ್ಬಿಟ್ಟಿದೆ. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಹೌದಾ? ಭದ್ರಪ್ಪ ಕೇಸ್ ಕ್ಲಿಯರ್ ಆಯ್ತಲ್ಲ, ಇನ್ನೊಂದು ಯಾವುದು ಮೇಡಮ್? ಸರ್, ಪಮ್ಮಿ ಅಂತ ಅವ್ರಿದ್ರಲ್ವಾ, ಅವ್ರ ಹಸ್ಬೆಂಡ್ಗೆ ದುಡ್ಡು ಕೊಟ್ಟಿದ್ದಾರಂತೆ ಭದ್ರಪ್ಪ, 80 ಲಕ್ಷ ರೂಪಾಯಿ ದುಡ್ಡು. ಅದನ್ನ ಚೀಟಿಯಲ್ಲಿ ಬರೆದು ನಮ್ಮ ವಿಜಯಣ್ಣ ಕೈಲಿ ಕೊಟ್ಟಿದ್ದಾರೆ. 80 ಲಕ್ಷ ದುಡ್ಡು ನಾನು ಕೊಟ್ಟಿದ್ದೀನಿ, ಮತ್ತೆ ಪಮ್ಮಿ ಅವ್ರ ಹಸ್ಬೆಂಡ್ನ ನಾನು ಸಾಯಿಸಿಲ್ಲ ಅಂತ ಹೇಳಿದ್ದಾರೆ ಭದ್ರಪ್ಪ ಅವರು. ಪಮ್ಮಿ ಅವ್ರ ಹಸ್ಬೆಂಡ್ ಬದುಕಿದಾರಲ್ಲ ಮೇಡಮ್? ಆ ವಿಷಯ ಭದ್ರಪ್ಪ ಗೊತ್ತಿಲ್ಲಲ್ವ ಸರ್? ಸತ್ತೋಗಿದ್ದಾರೆ ಅಂತಾನೆ ಅನ್ಕೊಂಡಿದ್ದಾರೆ. ಯಾಕಂತಂದ್ರೆ ಎಲ್ಲರೂ ಇಷ್ಟು ದಿನದಿಂದ ಪಮ್ಮಿ ಅವ್ರ ಹಸ್ಬೆಂಡ್ ಮೈಕಲ್ ಸತ್ತೋಗಿದ್ದಾರೆ ಅಂತಾನೆ ಅನ್ಕೊಂಡಿದ್ದು. ಬಟ್ ಈಗ ಅವ್ರು ಬದುಕಿದಾರಲ್ವಾ, ಅದೇ ಇದರಲ್ಲಿ ಭದ್ರಪ್ಪ ನಮ್ಗೆ ಹೇಳ್ದ. ಬಟ್ ಇವಾಗ ಪಮ್ಮಿ ಅವ್ರ ಹಸ್ಬೆಂಡು ಮತ್ತೆ ಅವ್ರ ಅಣ್ಣನ ಹೊಡೆದವ್ರು ಯಾರು, ಮತ್ತೆ ಅವ್ರ ಕಾರನ್ನ ಅಂದ್ರೆ ನೆಜ್ಜಿ ಬಿಜ್ಜಿ ಮಾಡಿ ರೋಡಿಗೆ ತಂದಾಕ್ದವ್ರು ಯಾರು, ನನಗೆ ಗೊತ್ತಾಗ್ತಾ ಇಲ್ಲ ಸರ್, ಏನು ಮಾಡಬೇಕು ಏನು ಅಂತ. ಮೇಡಮ್, ಒಂದು ಐಡಿಯಾ ಹೇಳಿ ಸರ್. ಮೇಡಮ್, ಪಮ್ಮಿ ಅವ್ರ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಜೊತೆ ಇನ್ನೊಬ್ರು ಇದ್ರಲ್ಲ, ಹಾಂ, ಪಮ್ಮಿ ಅಕ್ಕ ಅವ್ರ ಅಣ್ಣ, ಹಾಂ, ಅವ್ರೀಗ ಚೆನ್ನಾಗಾಗಿದ್ರಲ್ಲ, ಅವ್ರನ್ನ ಕೇಳಿದ್ರೆ ನಿಮ್ಗೆ ಯಾರು ಹೊಡೆದ್ರು ಮತ್ತು ನಿಮ್ಮ ಕಾರ್ಗೆಲ್ಲ ಆಕ್ಸಿಡೆಂಟ್ ಮಾಡಿದ್ಯಾರು ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರಲ್ವಾ? ಎಸ್, ಕರೆಕ್ಟ್ ಸರ್, ನೀವು ಕರೆಕ್ಟಾಗಿ ಹೇಳಿದ್ರಿ ನೋಡಿ. ಫಸ್ಟು ಪಮ್ಮಿ ಅಕ್ಕ ಫ್ಯಾಮಿಲಿನ ಇಲ್ಲಿ ಕರೆಸ್ಬೇಕು. ಕರೆಸ್ಬಿಟ್ಟು ಅವ್ರ ಹತ್ರ ಕೇಳಬೇಕು, ಏನಾಯಿತು, ಅಮೌಂಟ್ ಎಲ್ಲ ಯಾರು ತೊಗೊಂಡೋದ್ರು, ನಿಮಗೆ ಯಾರು ಹೊಡೆದಿದ್ದು, ಅವ್ರಿಗೆಲ್ಲ ಗೊತ್ತಿರುತ್ತಲ್ಲ. Thank you so much sir, ನೀವು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. ಒಳ್ಳೆ ಪ್ಲಾನೇ ಹೇಳ್ಕೊಟ್ರಿ. ನಾನಂತೂ ನಿನ್ನೆಯಿಂದ ಇದ್ರ ಬಗ್ಗೆನೂ ಯೋಚನೆ ಮಾಡಿ ಮಾಡಿ ಸಾಕಾಯ್ತು ಸರ್. ಹೌದು ಸರ್, ಅವ್ರು ಹೇಳೇ ಹೇಳ್ತಾರೆ, ಅವ್ರಿಗೆ ಗೊತ್ತಿದೆ ಅಲ್ವಾ? ಅಂದರೆ ಅವ್ರಿಗೆ ಫಸ್ಟೇ ಸ್ವಲ್ಪ ಹುಷಾರಾಗಿದ್ರು ಸರ್, ಆದರೆ ಟ್ರೀಟ್ಮೆಂಟ್ ಇರಲಿಲ್ವಲ್ಲ, ಅವ್ರು ತುಂಬಾ ಆಕ್ಟಿವ್ ಆಗೋಕ್ಕಾಗಲಿಲ್ಲ. ಇವಾಗ ತುಂಬ ಆಕ್ಟಿವ್ ಆಗಿದ್ದಾರಂತೆ. ಅವ್ರನ್ನೇ ಕೇಳಿ ಮೇಡಮ್, ಅವರೇ ಎಲ್ಲ ವಿಷಯ ಹೇಳ್ತಾರೆ. ಇವಾಗ ಕ್ಲಿಯರಾ ಮೇಡಮ್ ನಿಮ್ಮ ಪ್ರಾಬ್ಲಮ್ಮು? ಹೌದು ಸರ್, ಕ್ಲಿಯರ್ ಆಯಿತು ಸರ್. ಫಸ್ಟು ಪಮ್ಮಿ ಅಕ್ಕಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಬನ್ನಿ ಅಕ್ಕ ನೀವು ನಮ್ಮ ಮನೆಗೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಅವ್ರ ಹಸ್ಬೆಂಡು ಮತ್ತು ಅವ್ರ ಅಣ್ಣನ ಇಬ್ಬರನ್ನೂ ಮನೆಗೆ ಕರ್ಸ್ಕೊತೀನಿ. ಆಮೇಲೆ ಅವ್ರ ಅಣ್ಣನ ವಿಚಾರಣೆ ಮಾಡ್ತೀನಿ, ಯಾರು ಏನು ಆಯಿತು, ದುಡ್ಡೆಲ್ಲನೂ ಯಾರು ತೊಗೊಂಡೋದ್ರು, ನಿಮ್ಗೆ ಹೊಡೆದಿದ್ದು ಯಾರು, ಭದ್ರಪ್ಪ ನಾನಲ್ಲ ಅಂತ ಇದ್ರಲ್ಲ ಅಂತ ಹೇಳ್ಬಿಟ್ಟು ವಿಚಾರಿಸ್ಕೊಂಡ್ರೆ ಅವಾಗ ಗೊತ್ತಾಗುತ್ತಲ್ವ ಸರ್? ಹೌದು ಮೇಡಮ್, ಕರೆಕ್ಟ್, ವಿಚಾರಿಸ್ಕೊಳ್ಳಿ ಅವ್ರನ್ನ ಕರೆಸ್ಬಿಟ್ಟು. ಮೇಡಮ್, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಯ್ತಲ್ಲ? ಹೌದು ಸರ್. ಕೇಳಿದ್ದೆ ಯಾಕೆ ಸರ್ ಈ ಥರ ಕೇಳ್ತಾ ಇದ್ದೀರಾ? ಕ್ಲಿಯರ್ ಮಾಡಿದ್ರಲ್ಲ ಸರ್ ನೀವೇ? ಹೌದು ಮೇಡಮ್, ನಾನೇ ಕ್ಲಿಯರ್ ಮಾಡಿದೆ. ಆದರೆ ನನ್ನ ಪ್ರಾಬ್ಲಮ್ ಕ್ಲಿಯರ್ ಮಾಡೋರೇ ಇಲ್ವಲ್ಲ ಮೇಡಮ್. ಏನು ಪ್ರಾಬ್ಲಮ್ ಆಗಿದೆ ಸರ್ ಹೇಳಿ ಸರ್, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ನಿಮ್ಗೆ ಎಂಥ ಪ್ರಾಬ್ಲಮ್ ಇದ್ದರೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಸರ್, ಹೇಳಿ ಸರ್. ಮೇಡಮ್, ನಾನು ಮದುವೆ ಆಗಬೇಕು ಮೇಡಮ್. ಓ ಮೈ ಗಾಡ್, ಇಷ್ಟೇನಾ ಸರ್? ನೀವು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ನಿಮ್ಗೆ ಏನು ಕೊಡಲ್ಲ ಅಂತಾರ? ಹಾಂ, ಹುಡುಕಿ ಸರ್, ಹುಡುಕಿ ಹುಡುಕಿ ಬೇಗ ಮದುವೆ ಮಾಡ್ಕೊಳ್ಳಿ. ನಮಗೂ ಒಂದು ಸ್ವಲ್ಪ ಬಾಯೆಲ್ಲ ಒಂಥರ ಆಗಿದೆ, ಮದುವೆ ಊಟ ತಿಂದಾದರೂ ಬಾಯಿನ ಸ್ವಲ್ಪ ಟೇಸ್ಟಿಯಾಗಿ ಮಾಡ್ಕೊಳ್ಳೋಣ. ಯಾವಾಗ ಸರ್ ಮದುವೆ? ಇನ್ನೂ ಹುಡುಗಿನೇ ಸಿಕ್ಕಿಲ್ಲ ಮೇಡಮ್. ಏನು ಮಾಡೋದು ಮೇಡಮ್, ನಾನೊಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ಒನ್ ವೇ ಲವ್. ಏನು ಮಾಡೋದು, ಇನ್ನೂ ಅವಳಿಗೆ ಹೇಳೋಕ್ಕಾಗಲಿಲ್ಲ ಮೇಡಮ್. ಓ ಹೌದಾ, ಇನ್ನೂ ಅವ್ರಿಗೆ ಹೇಳಿಲ್ವಾ ನೀವು ನೀವು ಇಷ್ಟ ಅಂತ? ಹೇಳ್ಬಿಡಿ ಸರ್, ಒಂದ್ಸರಿ ಫೋನ್ ನಂಬರ್ ಏನಾದರೂ ಇದ್ದರೆ I love you ಅಂತ ಮೆಸೇಜ್ ಮಾಡಿಬಿಡಿ, ಸರಿ ಹೋಗುತ್ತೆ. ಏ ಹಂಗೆಲ್ಲ ಮೆಸೇಜ್ ಮಾಡಿ ಮತ್ತೆ ಅವ್ರ ಮೆಸೇಜ್ಗೆ ರಿಪ್ಲೈ ಬರೋವರೆಗೂ ಕಾಯ್ಕೊಂಡಿರೋಷ್ಟು ಪೇಷನ್ಸ್ ನನಗಿಲ್ಲ ಮೇಡಮ್. ಡೈರೆಕ್ಟಾಗಿ ಹೇಳ್ಬಿಡ್ಬೇಕು, ಆ ಕಡೆಯಿಂದ ಡೈರೆಕ್ಟಾಗಿ ಆನ್ಸರ್ ಬಂದ್ಬಿಡ್ಬೇಕು ನನಗೆ. ಓಹೋ, ಹಾಗಾದರೆ ಅವ್ರಿಗಿನ ತುಂಬಾ ಇಷ್ಟಪಡ್ತಾ ಇದ್ದೀರಾ ನೀವು? ಹೌದು ಮೇಡಮ್, ತುಂಬಾ ಇಷ್ಟಪಡ್ತಾ ಇದ್ದೀನಿ madam. I love you madam. I love you ಅಂತ ಹೇಳಿದ್ರ ಸರ್ ನೀವು? ಅಯ್ಯೋ, I love you ಅಂತ ಹೇಳಿದ್ರು ಏನೇನೋ ಮಾತಾಡ್ತಾಳೆ, ಏನು ಮಾಡೋದು? ಇಲ್ಲ ಮೇಡಮ್, ಹೇಳಿಲ್ಲ. ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.